ನಮಸ್ತೆ ಎಲ್ರಿಗೂ, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಗೆ ಭೇಟಿ ನೀಡಿದ್ದೇವೆ. ಕೊಪ್ಪಳ ಅಂದ ತಕ್ಷಣ ನಮಗೆ ನೆನಪು ಬರೋದು ಗವಿ ಸಿದ್ಧೇಶ್ವರ ಮಠ. ನೀವು ಗವಿ ಸಿದ್ಧೇಶ್ವರ ಮಠ ನೋಡಿಲ್ಲ ಅಂದರೆ ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥ ಒಂದು ಕೆಲಸವನ್ನು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಮುಂಭಾಗದಲ್ಲಿ ಒಂದಿಷ್ಟು ಕಾಮಗಾರಿ ಕೆಲಸ ನಡೀತಿದೆ. ಇದು ಪಾದರಕ್ಷೆ ಬಿಡುವಂಥ ಸ್ಥಳ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಈ ಸ್ಥಳವನ್ನು ಮಾಡಿಕೊಟ್ಟಿದ್ದಾರೆ. ಒಂದಿಷ್ಟು ಈ ಥರ ಒಳಗಡೆ ಹೋದರೆ ನಿಮಗೆ ಹಚ್ಚ ಹಸಿರಿನಿಂದ ಕೂಡಿರುವಂಥ ವಾತಾವರಣ ಕಾಣುತ್ತೆ. ಗವಿ ಸಿದ್ಧೇಶ್ವರ ಮಠ ಸುಮಾರು 800 ವರ್ಷಗಳಿಂದ ಇರುವಂಥ ಮಠ, ಅಂದರೆ 800 ವರ್ಷಗಳ ಹಳೆಯದಾಗಿರುವಂಥ ಮಠ, ಅತ್ಯಂತ ಸುಂದರವಾಗಿರುವಂಥ ಮಠ. ಪ್ರಸಿದ್ಧ ಲಿಂಗಾಯತ ಮಠಗಳಲ್ಲಿ ಇದು ಸಹ ಒಂದು ಅಂತ ಹೇಳಿ ಹೇಳ್ಬೋದು. ನೋಡಿ, ಕಲ್ಲುಗಳಿಂದನೇ, ಅಂದರೆ ದೊಡ್ಡ ದೊಡ್ಡ ಬೃಹದಾಕಾರವಾಗಿರುವ ಕಲ್ಲುಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಆ ಕಲ್ಲುಗಳ ಮಧ್ಯದಲ್ಲಿ ನಿಮಗೆ ಮಠಕ್ಕೆ ಹೋಗುವಂಥ ದಾರಿ ಇದು. ಅಂದರೆ ಗವಿಯೊಳಗೆ ಇರುವಂಥ ಸಿದ್ದೇಶ್ವರ ಸ್ವಾಮಿಯನ್ನು ನೋಡಲಿಕ್ಕೆ ಈ ಥರ ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೋದು. ಕರ್ನಾಟಕದ ಪ್ರಸಿದ್ಧ ಮಠಗಳಲ್ಲಿ ಒಂದು, ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ದಾಸೋಹ ಕ್ಷೇತ್ರಕ್ಕೆ ಹೆಸರಾಗಿರುವಂಥ ಈ ಒಂದು ಮಠ ಪ್ರಸಿದ್ಧವಾಗಿರುವಂಥ ಮಠ. ನೋಡಿ, ಗವಿಯೊಳಗೆ ಹೋಗಬೇಕು ಅಂದರೆ ಕಲ್ಲುಗಳ ಭಾಳ ಕಿರಿದಾಗಿರುವಂಥ ದಾರಿ ಇದೆ. ಆ ಕಿರಿದಾಗಿರುವಂಥ ದಾರಿ ಒಳಗಡೆ ಹೋಗಿ ಸ್ವಾಮಿಯನ್ನ ದರ್ಶನ ಮಾಡಿಕೊಂಡು ನಾವಿಲ್ಲಿ ಒಬ್ಬೊಬ್ರು ಹೋಗಿ ವಾಪಸ್ಸು ಬರ್ಬೋದು. ಈ ಒಂದು ಮಠವು ತುಂಬ ಪ್ರಸಿದ್ಧವಾಗಿರುವಂಥ, ನೀವು ಗವಿಸಿದ್ದೇಶ್ವರ ಸ್ವಾಮಿಗಳ ಹೆಸರನ್ನು ಫೇಸ್ಬುಕ್ಕಲ್ಲಿ ವಿಡಿಯೋಗಳಲ್ಲಿ ನೀವೆಲ್ಲ ನೋಡಿರ್ತೀರ, ಅವರ ಪ್ರವಚನಗಳನ್ನು ನೋಡಿರ್ತೀರ. ತುಂಬ ಜ್ಞಾನವಂತ ಮತ್ತು ತ್ರಿವಿಧ ದಾಸೋಹಿ ಅಂತ ಹೇಳೋರನ್ನ ಕರಿತೀವಿ. ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರುವಂಥ ಸ್ವಾಮಿಗಳು. ನೋಡಿ, ಇಲ್ಲಿ ಭಕ್ತಾದಿಗಳೆಲ್ಲರೂ ಕೂಡ ಸ್ವಾಮಿಗಳ ದರ್ಶನವನ್ನು ಪಡ್ಕೊಳ್ಳಿಕ್ಕೆ ಸಾಲಾಗಿ ನಿಂತಿರುವಂಥದ್ದು. ನಾವು ಕೂಡ ಅಲ್ಲಿ ಸ್ವಾಮಿಗಳ ದರ್ಶನವನ್ನು ಪಡ್ಕೊಂಡು ಪುನೀತರಾಗಿ ಬಂದ್ವಿ. ನೀವು ಕೂಡ ಒಂದ್ಸರಿ ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ಅವ್ರ ದರ್ಶನವನ್ನು ಪಡ್ಕೊಂಡು ಬರ್ಬೋದು. ಆ ಬೆಟ್ಟಗಳ ಮಧ್ಯೆ ಹರಿದು ಬರುವಂಥ ನೀರನ್ನು ಸಂಗ್ರಹ ಮಾಡಿ ದೊಡ್ಡದಾಗಿರುವಂಥ ಒಂದು ಕಲ್ಯಾಣಿಯನ್ನು ನಿರ್ಮಾಣ ಮಾಡಿದರೆ ಅದರ ಪಕ್ಕದಲ್ಲಿ ವಿಶಾಲವಾಗಿರುವಂಥ ದಾಸೋಹ ಭವನವಿದೆ. ಭಾಳ ದೊಡ್ಡದಾಗಿರುವಂಥ ಭವನ. ಈ ಮಠವನ್ನು ನೋಡಲಿಕ್ಕೆ ಬರುವಂಥ ಸಾಕಷ್ಟು ಭಕ್ತಾದಿಗಳಿಗೆ ಅಲ್ಲಿ ಹಸಿವನ್ನು ನೀಗಿಸಲಿಕ್ಕೆ ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೋಡಿ, ಸಾಕಷ್ಟು ಜನರು ಇಲ್ಲಿಗೆ ಪ್ರತಿನಿತ್ಯ ಬರ್ತಾರೆ. ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಕೈಲಾದ ಕಾಣಿಕೆಯನ್ನು ಕೊಟ್ಟು ಅಲ್ಲಿಗೆ ಹೋಗುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅವತ್ತು ನಾವು ಪ್ರಸಾದ ಮಾಡಿದಾಗ ಅನ್ನ, ಸಾಂಬಾರು, ಪಾಯಸ ಮತ್ತು ಮಜ್ಜಿಗೆಯನ್ನು ಸಹ ಕೊಟ್ಟಿದ್ದರು. ಸ್ವಾಮಿಗಳು ಆಗಾಗ ಮಠದ ಸುತ್ತಲೂ ಭೇಟಿಯನ್ನು ನೀಡುವುದನ್ನು ಸಹ ನಾವಲ್ಲಿ ನೋಡ್ಬೋದು.
ಒಂದಿಷ್ಟು ಸಮಾಧಿಗಳು ಅಲ್ಲಿ ಕಾಣ್ತವೆ. ಮೂವರು ಪ್ರಮುಖ ಸ್ವಾಮಿಗಳ ಸಮಾಧಿಗಳನ್ನು ನಾವಲ್ಲಿ ನೋಡ್ಬೋದು. ತುಂಬ ಅದ್ಭುತವಾಗಿ ಕಲ್ಲಿನ ಮಧ್ಯೆನೇ ಇದನ್ನು ಕೆತ್ತನೆ ಮಾಡಿರುವಂಥದ್ದು ಒಂದು ವಿಶೇಷತೆ. ಕೊಪ್ಪಳ ಜಿಲ್ಲೆ ಅಂದ ತಕ್ಷಣ ನಮಗೆ ನೆನಪಾಗುವುದೇ ಈ ಗವಿಸಿದ್ದೇಶ್ವರ ಮಠ. ಬಿಸಿಲಿನ ತಾಪಕ್ಕೆ ಜನರು ಬೇಸತ್ತು ಹೋದರು ಮಧ್ಯದಲ್ಲಿ ಕಾರ್ಪೆಟ್ ಮಧ್ಯದಲ್ಲಿ ಅವ್ರನ್ನೆಲ್ಲ ಬರ್ಮಾಡಿಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಮೇಲೆ ಹೊಡ್ಕೊಂಡು ಒಂದು ಸುಂದರವಾಗಿರುವಂಥ ಚಿತ್ರಣವನ್ನು ನೀವು ಕೂಡ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.